ಬಾಗಲಕೋಟೆ ಜಿಲ್ಲೆ ಡಿಸೆಂಬರ 21, 22, 23 ರಂದು ಮಂಡ್ಯದಲ್ಲಿ ಜರುಗುವ 87ನೇ ಅಖಿಲಭಾರತಕನ್ನಡಸಾಹಿತ್ಯಸಮ್ಮೇಳನದ ಕನ್ನಡಜ್ಯೋತಿರಥಯಾತ್ರೆಗೆ ದಿನಾಂಕ ಅಕ್ಟೋಬರ್ 8, 2024 ರಂದು ಮುಂಜಾನೆ 10 ಗಂಟೆಗೆ ಹುನಗುಂದ ತಾಲೂಕಾ ಆಡಳಿತ, ಪುರಸಭೆ ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕಾ ಕರವೇ ಘಟಕವತಿಯಿಂದ ಹುನಗುಂದ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿಯ ನಾಗಲಿಂಗನಗರ ಬಳಿ ಅದ್ಧೂರಿ ಸ್ವಾಗತ ಕಾರ್ಯಕ್ರಮ ಜರುಗಿತು. ಹುನಗುಂದ ಪಟ್ಟಣಕ್ಕೆ ರಥಯಾತ್ರೆಯನ್ನು ಬರಮಾಡಿಕೊಂಡು ತಾಯಿಭುವನೇಶ್ವರಿ ಕನ್ನಡಾಂಬೆಗೆ ಪೂಜೆ, ಮಾಲಾರ್ಪಣೆ, ಪುಷ್ಪನಮನ ಸಲ್ಲಿಸಿ ತಾಲೂಕಾ ತಹಶೀಲ್ದಾರರಾದ ನಿಂಗಪ್ಪ ಬಿರಾದಾರ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಲ್ಲಿಕಾರ್ಜುನ ಸಜ್ಜನ, ಸಾಹಿತಿಗಳಾದ ಸಿದ್ದಲಿಂಗಪ್ಪ ಬೀಳಗಿ, ತಾಲೂಕಾ ಕರವೇ ಘಟಕದ ಅಧ್ಯಕ್ಷ ರೋಹಿತ ಬಾರಕೇರರು ಮಾತನಾಡಿ, ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆಗಾಗಿ ಎಲ್ಲರೂ ಒಗ್ಗೂಡಬೇಕು. ಕನ್ನಡ ಭಾಷೆಯ ಶ್ರೀಮಂತಿಕೆ ಮತ್ತು ಕನ್ನಡಕ್ಕಾಗಿ ಹೋರಾಟ ಮಾಡಿದವರನ್ನು ನಮ್ಮ ಮುಂದಿನ ಪೀಳಿಗೆಗೆ ವರ್ಗಾಯಿಸುವುದು ನಮ್ಮೆಲ್ಲರಾದ್ಯ ಕರ್ತವ್ಯವಾಗಿದೆ. ಏತನ್ಮಧ್ಯೆ ನಮ್ಮ ಕನ್ನಡ ಸಾಹಿತ್ಯ, ಕಲೆ, ಸಂಸ್ಕೃತಿಯು ಅತ್ಯಂತ ಶ್ರೇಷ್ಠವಾದದ್ದು. ಆ ನಿಟ್ಟಿನಲ್ಲಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾದವರು ಕನ್ನಡ ಭಾಷಾ ಸಾಹಿತಿಗಳಾಗಿದ್ದಾರೆ. ಜೊತೆಗೆ ಈ ಪ್ರಶಸ್ತಿಗೆ ಅರ್ಹರಾದ ಇನ್ನೂ ಅನೇಕ ಸಾಹಿತಿಗಳು ನಮ್ಮಲ್ಲಿದ್ದಾರೆ. ಹಾಗಾಗಿ ತಾಯಿ ಕನ್ನಡಾಂಬೆಯ ಸೇವೆಯು ನಿರಂತರ ಸಾಗಲೆಂಬಾಶಯದೊಂದಿಗೆ ರಥಯಾತ್ರೆಯ ಸ್ವಾಗತಕ್ಕೆ ಬಂದ ತಾಲೂಕಿನೆಲ್ಲ ಕನ್ನಡ ಮನಸ್ಸುಗಳಿಗೆ ಧನ್ಯವಾದಗಳು ಸಲ್ಲಿಸಿದರು. ನಂತರ ತಹಶೀಲ್ದಾರರು ಇಳಕಲ್ಲ ತಹಶೀಲ್ದಾರರಾದ ಬಸವರಾಜ ಬೆಳವಂಕಿರಿಂದ ರಥಯಾತ್ರೆಯ ಸ್ವಾಗತ ಪತ್ರ ಸ್ವೀಕರಿಸಿ ರಥಯಾತ್ರೆಯನ್ನು ವಿಜಯಪುರ ಜಿಲ್ಲೆಗೆ ಬೀಳ್ಕೊಟ್ಟರು. ಈ ಒಂದು ಸ್ವಾಗತ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಪಿಎಸಿಗಳಾದ ಪ್ರಕಾಶ್ ಅಡಿ, ಉಪತಹಶೀಲ್ದಾರರಾದ ಈಶ್ವರಗಡ್ಡಿ ಸೇರಿದಂತೆ ತಾಲೂಕಾ ಕಸಾಪ ಪದಾಧಿಕಾರಿಗಳು, ತಾಲೂಕಾ ಆಡಳಿತ ಸಿಬ್ಬಂದಿಗಳು, ಪುರಸಭೆ ಸಿಬ್ಬಂದಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಿಬ್ಬಂದಿಗಳು, ತಾಲೂಕಾ ಕರವೇ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿದಂತೆ ಇತರೆ ಕನ್ನಡ ಮನಸ್ಸುಗಳು ಉಪಸ್ಥಿತರಿದ್ದರು. Lokanayak news bureau report, Hungund.
ಏಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ದ್ಯೋತಕವಾಗಿ ಕನ್ನಡ ಜ್ಯೋತಿ ರಥಯಾತ್ರೆ ಇವತ್ತು ನಮ್ಮ ಹುನಗುಂದ ಪಟ್ಟಣಕ್ಕೆ ಆಗಮಿಸಿದೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ನೇತೃತ್ವದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅದನ್ನ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಇವತ್ತು ಅದು ವಿಜಯಪುರ ಜಿಲ್ಲೆಗೆ ರಥಯಾತ್ರೆ ಹೋಗಬೇಕಾಗಿರೋದ್ರಿಂದ ಸಂತೋಷದಿಂದ ನಮ್ಮ ತಾಲೂಕು ಆಡಳಿತ ಮತ್ತು ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಸಂಘಟನೆಗಳು ಹಾಗೂ ವಿವಿಧ ಇಲಾಖೆ ಎಲ್ಲ ನೌಕರ ವರ್ಗ ಮತ್ತು ಕನ್ನಡ ಸಾಹಿತ್ಯಾಸಕ್ತರ ಬಳಗದಿಂದ ಪ್ರೀತಿಯಿಂದ ಇವತ್ತು ಬೀಳ್ಕೊಡ್ತಾ ಇದ್ದೇವೆ. ಡಿಸೆಂಬರ್ 20, 21, 22 ನಡೀತಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲಾ ಕನ್ನಡ ಆಸಕ್ತರು ಬಹಳ ಉತ್ಸುಕತೆಯಿಂದ ಭಾಗವಹಿಸಿ ಆ ಸಮ್ಮೇಳನ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಎಲ್ಲಾ ಕನ್ನಡ ಅಭಿಮಾನಿಗಳಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಾಹಿತ್ಯ ಪರಿಷತ್ ವತಿಯಿಂದ ಇವತ್ತು ಕನ್ನಡ ಜ್ಯೋತಿ ರಥಯಾತ್ರೆ ನಮ್ಮ ಹುನಗುಂದ ತಾಲೂಕಿಗೆ ಬಂದು ಇವತ್ತು ನಾವು ಬಿಜಾಪುರ ಜಿಲ್ಲೆಗೆ ವರ್ಗಾವಣೆ ಮಾಡಬೇಕಾಗಿದ್ದು ಆಗಿದೆ. ಹೀಗಾಗಿ ನಾವು ನಮ್ಮ ಕಮಿಟಿಯಿಂದ ಇಲ್ಲಿ ತನಕ ಕನ್ನಡ ಪರ ಸಂಘಟನೆಗಳು ತಾಲೂಕು ಆಡಳಿತ ವತಿಯಿಂದ ಅತಿ ವಿಜೃಂಭಣೆಯಿಂದ ನಾವು ಮೆರವಣಿಗೆ ಮಾಡಿಕೊಂಡು ಇವತ್ತು ನಿಡಗುಂದ ತಾಲೂಕಿಗೆ ಬೀಳ್ಕೊಡ್ಬೇಕಾಗ್ಯದ. ಈಗ ನಮ್ಮ ಒಂದು ಮೆರವಣಿಗೆಯಲ್ಲಿ ನಮ್ಮ ತಾಲೂಕು ಆಡಳಿತ ಮತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲ ಸಾರ್ವಜನಿಕರು ಮತ್ತು ಅಧಿಕಾರಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶೋಭೆ ತಂದಿದ್ದಾರೆ. ಹೀಗಾಗಿ ನಮ್ಮ ಕನ್ನಡ ಪರ ಸಂಘಟನೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ಈ ಒಂದು ರಥವನ್ನು ನಾವು ಮುಂದಿನ ತಾಲೂಕಿಗೆ ಬಿಟ್ಕೊಡ್ಬೇಕಾಗಿದೆ.
ಮಂಡ್ಯದಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಇಡೀ ರಾಜ್ಯದಾದ್ಯಂತ ಈ ಕನ್ನಡ ರಥ ಚಲಿಸ್ತಾ ಇದೆ. ನಿನ್ನೆ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಆಗಮಿಸಿದ್ದು ಬೇರೆ ಬೇರೆ ಕಡೆಯಿಂದ ಕಮತಗಿ, ರಾಮತಾಳ್, ಐಹೊಳೆ, ಗುಡೂರು, ಕೆಲೂರು, ಇಳಕಲ್ ಮಾರ್ಗವಾಗಿ ಇವತ್ತು ಹುನಗುಂದ ಬಂದಿದೆ. ಇದು ಕನ್ನಡದ ಅಭಿಮಾನವನ್ನು ಹೆಚ್ಚಿಸುವಂಥ ಕೆಲಸ. ಹುನಗುಂದದ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳು, ಇಲ್ಲಿಯ ತಾಲೂಕಾಡಳಿತ ಈ ಕಾರ್ಯಕ್ರಮಕ್ಕೆ ತುಂಬ ಅದ್ಭುತವಾಗಿ ಸ್ಪಂದನೆಯನ್ನು ನೀಡಿದೆ. ಈ ರಥ ಮುಂದೆ ವಿಜಯಪುರ ಜಿಲ್ಲೆಗೆ ಹೋಗ್ತಾ ಇದೆ. ಹಾಗಾಗಿ ಇಡೀ ರಾಜ್ಯದಾದ್ಯಂತ ಹೊಸ ಸಂಚಲನವನ್ನು ಮೂಡಿಸುವಂಥ ಈ ಕಾರ್ಯಕ್ಕೆ ನಮ್ಮ ಹುನಗುಂದದ ಕೊಡುಗೆಯನ್ನು ಕೂಡ ಕೊಟ್ಟಿದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡದ ಸಂಸ್ಕೃತಿಯನ್ನ, ಕನ್ನಡದ ಹಬ್ಬವನ್ನ ಉಳಿಸುವ ಅಂಗವಾಗಿ ಇವತ್ತು ಕನ್ನಡದ ರಥವನ್ನ ಸಂಚಾರ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಿದೆ. ಅದೇ ರೀತಿ ಇವತ್ತು ನಮ್ಮ ಹುನಗುಂದ ನಗರಕ್ಕೂ ಕೂಡ ನಮ್ಮ ಕನ್ನಡದ ರಥ ಭುವನೇಶ್ವರಿ ತಾಯಿಯನ್ನು ಹೊತ್ಕೊಂಡು ಬಂದಿದೆ. ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಎಲ್ಲ ಉಳಿದಂಥ ಕನ್ನಡ ಪರ ಸಂಘಟನೆಗಳು ಇವತ್ತು ಅದನ್ನು ಆದರದಿಂದ ಸ್ವಾಗತಿಸಿ ಇವತ್ತು ಬರ್ಮಾಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಮುಂಬರುವ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಆಚರಿಸೋಣ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಾಬು ಬಾಬು ಬಾಬು.